West Coast ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿದ ವಿವಿಧ ಕಟ್ಟಡಗಳ ವೀಕ್ಷಣೆ. West Coast Paper Mill Joint Managing Director ಅವರಿಗೆ ರೋಟರಿ ಕ್ಲಬ್ ವತಿಯಿಂದ ಸನ್ಮಾನ. dandeli ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ವೀರೇಂದ್ರ ಬಂಗೂರ ಅವರು ಬುಧವಾರ ರೋಟರಿ ಶಾಲೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಕಾಗದ ಕಾರ್ಖಾನೆಯ ಸಾಮಾಜಿಕ ಹೊಣೆಗಾರಿಕೆ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿಕೊಟ್ಟ ಶಾಲಾ ಕೊಠಡಿಗಳನ್ನು ಹಾಗೂ ಕಂಪನಿಯಿಂದ ಕೂಡ ಮಾಡಿದ ಡೆಸ್ಕ್ ಮತ್ತು ಬೆಂಚ್ಗಳನ್ನು ಪರಿಶೀಲಿಸಿದರಲ್ಲದೆ ಶಾಲಾ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಸ್ಕೂಲ್ ಬ್ಯಾಗ್, ಛತ್ರಿ ಹಾಗೂ ನೋಟ್ಬುಕ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಕಂಪನಿಯ ಜೆಎಂಡಿ ವೀರೇಂದ್ರ ಬಂಗೂರ್ ಹಾಗೂ ಅವರ ಮಕ್ಕಳಾದ ಅಂಕಿತ್ ಬಂಗೂರ್, ಆರ್ಯನ್ ಬಂಗೂರ್, ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಶಾಲೆಗೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ನೀಡಿದ ಕೊಡುಗೆ ಹಾಗೂ ಮಾಡಿದ ಸಹಕಾರಗಳನ್ನು ಸ್ಮರಿಸಿ ಮಾತನಾಡಿದ ರೋಟರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಮೋಹನ್ ಪಾಟೀಲ್ ಅವರು, ಕಾಗದ ಕಂಪನಿಯ ಸಹಕಾರದಿಂದ ರೋಟರಿ ಶಾಲೆ ಸಾಕಷ್ಟು ಮೂಲಸೌಕರ್ಯಗಳನ್ನು ಪಡೆಯುವಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಗದ ಕಂಪನಿಯ ಜೆಎಂಡಿ ವೀರೇಂದ್ರ ಬಂಗೂರ್, ನಮ್ಮ ಕಂಪನಿ ತನ್ನ ಉತ್ಪಾದನೆಗೆ ಜೊತೆಗೆ ಹಲವಾರು ಸಾಮಾಜಿಕ, ಶೈಕ್ಷಣಿಕ ಸೇವಾ ಕಾರ್ಯಗಳನ್ನು ಕೂಡ ಮಾಡುತ್ತಿದೆ. ಈ ಸೇವಾ ಕಾರ್ಯ ನಿಜಕ್ಕೂ ನಮಗೆ ಅಭಿಮಾನ ಮತ್ತು ತೃಪ್ತಿ ತರುವಂಥದ್ದು. dandeliಯ ಪ್ರಗತಿಯ ವಿಚಾರದಲ್ಲಿ ನಮ್ಮ ಕಂಪನಿ ಸದಾ ಜೊತೆ ಇರುತ್ತದೆ ಎಂದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಅಶುತೋಷ್ ಕುಮಾರ್ ರಾಯ್ ಉಪಸ್ಥಿತರಿದ್ದು ಕಂಪನಿಯ ಸಹಕಾರವನ್ನು ಸ್ಮರಿಸಿದರು. ರೋಟರಿ ಪ್ರಮುಖರು ಉಪಸ್ಥಿತರಿದ್ದರು. ರೋಟರಿಯನ್ ಡಾಕ್ಟರ್ ಹರಿಲಾಲ್ ಮೆಹರ್ವಾಡೆ ಹಾಗೂ ಎಸ್ ಸೋಮಶೇಖರ್ ಕಾರ್ಯಕ್ರಮ ನಿರೂಪಿಸಿದರು. ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ರಾಘವೇಂದ್ರ ಜೆಆರ್, ರಾಜೇಶ್ ತಿವಾರಿ ಹಾಗೂ ರೋಟರಿ ಕ್ಲಬ್ ಕಾರ್ಯದರ್ಶಿ ಮಿಥುನ್ ನಾಯಕ್ ಹಾಗೂ ರೋಟರಿ ಕ್ಲಬ್ ಪದಾಧಿಕಾರಿಗಳು ಸಹಕರಿಸಿದರು.
Rishikesh Kamble. Khushi Nayak, Khushi Eknath Nayak.
ಅಲ್ಲೇ ಬನ್ನಿ ಸರ್, ಎಲ್ಲ ಹಿಂದ್ಗಡೆ ಬನ್ನಿ ಕರೆಕ್ಟಾಗಿ. ಬನ್ನಿ ಸರ್, थोड़ा पीछे आओ, थोड़ा पीछे आओ.
थोड़ा पीछे आओ, थोड़ा पीछे आओ, थोड़ा पीछे ಸರ್. ನಾಯ್ಕ್ ಸರ್, ಸ್ವಲ್ಪ ಹಿಂದಿರಿ, ಸ್ವಲ್ಪ ಹಿಂದೆ.
ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿದ ಕಟ್ಟಡ ಕಾಮಗಾರಿ ಪರಿಶೀಲನೆಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ವೀರೇಂದ್ರ ಬಂಗೂರ್ ಭೇಟಿ. dandeli ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ವೀರೇಂದ್ರ ಬಂಗೂರ್ ಅವರ dandeliಯ ಕರ್ನಾಟಕ ಸಂಘಕ್ಕೆ ಭೇಟಿ ನೀಡಿ ಕಂಪನಿಯ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ನಿರ್ಮಿಸಿಕೊಟ್ಟ ಮೇಲ್ಮಹಡಿಯ ಕಟ್ಟಡದ ಕಾಮಗಾರಿಯನ್ನು ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಹಾಗೂ ಕರ್ನಾಟಕ ಸಂಘದ ಉಪಾಧ್ಯಕ್ಷ ರಾಜೇಶ್ ತಿವಾರಿ ಅವರು ಕರ್ನಾಟಕ ಸಂಘದ ಮೇಲ್ಮಹಡಿಯ ಕಟ್ಟಡದ ಕಾಮಗಾರಿ ಹಾಗೂ ಒಂದು ಪಾರ್ಶ್ವದ ಶೆಡ್ ನಿರ್ಮಾಣ ಸೇರಿದಂತೆ ಸುಮಾರು 20 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಿರುವ ಕಾಮಗಾರಿಗಳ ಬಗ್ಗೆ ವೀರೇಂದ್ರ ಬಾಬು ಅವರಿಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಕಾಗದ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ವೀರೇಂದ್ರ ಬಾಬು ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ವೀರೇಂದ್ರ ಬಾಬು ಅವರ ಮಕ್ಕಳಾದ ಅಂಕಿತ್ ಬಂಗೂರ್ ಹಾಗೂ ಆರ್ಯನ್ ಬಂಗೂರ್, ಕಾಗದ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್ ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ, ಕರ್ನಾಟಕ ಸಂಘದ ಉಪಾಧ್ಯಕ್ಷರಾದ ರಾಜೇಶ್ ತಿವಾರಿ, ಮುರ್ತುಜಾ ಹುಸೇನ್, ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಖಜಾಂಚಿ ರಾಜಶೇಖರ್ ಕುಂಬಾರ್, ಸಹ ಕಾರ್ಯದರ್ಶಿ ಎಸ್ಎಸ್ ಕುರ್ಡೇಕರ್, ಪದಾಧಿಕಾರಿಗಳಾದ ಮೋಹನ್ ಹಲ್ವಾಯಿ, ಅನಿಲ್ ದಂಡ್ಗಲ್, ಆರ್ಪಿ ನಾಯಕ್, ಶ್ರೀಮಂತ್ ಮದರಿ, ಸುರೇಶ್ ಕಾಮತ್, ರತ್ನದೀಪ ಎನ್ಎಂ, ಹನುಮಂತ್ ಕುಂಬಾರ್, ಆದಪ್ಪ ಕವಡಿಮಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.